ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ವೀಕ್ಷಕರೇ, ಇವತ್ತು ಒಬ್ಬ ವಿಶಿಷ್ಟ ಹಾಗೂ ವಿನೂತನ ಮತ್ತು ವಿಶೇಷವಾದಂಥ ಒಬ್ಬ ಅತಿಥಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಹಾಗಾದ್ರೆ ಯಾರು ಆ ಅತಿಥಿ, ಇವತ್ತು ಯಾಕೆ ಅವರು ಸಂದರ್ಶನ ಮಾಡ್ತಾ ಇದ್ದೀವಿ ಅಂತ? ಇವರು ರಾಮದುರ್ಗದಲ್ಲಿ ಪತ್ರಿಕಾ ಕ್ಷೇತ್ರದಲ್ಲಿ ನೇರ ಹಾಗೂ ನಿಷ್ಠುರ ಬರವಣಿಗೆ ಹಾಗೂ ತಮ್ಮ ವಾಕ್ಚಾತುರ್ಯದಿಂದಲೇ ಹೆಸರುವಾಸಿಯಾದಂಥವರು. ಪತ್ರಿಕಾ ರಂಗದಲ್ಲಿ ಅನೇಕ ಸಾಧನೆಯನ್ನ ಮಾಡಿ ಈಗ ಸಮಾಜ ಸೇವೆ ಹಾಗೂ ಜನೋಪಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ವಿನೂತನವಾದಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ವಿಶೇಷವಾದಂತಹ ಒಂದು ಸಂಘಟನೆಯನ್ನ ಕಟ್ಟಿದ್ದಾರೆ. ಈ ಸಂಘಟನೆ ಹೆಸರನ್ನ ಕೇಳಿದಾಗ ನಾವು ಒಂದು ಕ್ಷಣ ಶಾಕ್ ಆಗಿದ್ವಿ, ಇದ್ಯಾವುದಪ್ಪ ಹೊಸದು ಅಂತ. ನಾವು ಅದನ್ನೆಲ್ಲ ಆಳ ಆಗಲ ತಿಳ್ಕೊಂಡ್ವಿ. ಏನೋ ಒಂದು ರೀತಿ ಈ ಸಂಘಟನೆಯನ್ನ ಮಾಡಿದವರು ಯಾರು, ಹಾಗಾದ್ರೆ ಇವರ ಉದ್ದೇಶಗಳೇನು? ಈಗಾಗಲೇ ಸಾಕಷ್ಟು ಸೇವೆಯನ್ನ ಸಲ್ಲಿಸಿ ಸಮಾಜದಲ್ಲಿ ಹಾಗೆ ಜನಾನುರಾಗಿಯಾಗಿರುವಂಥದ್ದು, ಪತ್ರಿಕಾ ಕ್ಷೇತ್ರದಲ್ಲಿದ್ದಂಥವ್ರು ಈಗ ಸಂಘಟನೆ ಕ್ಷೇತ್ರಕ್ಕೆ ವರ್ಗಾವಣೆಯಾಗಿ ಏನೋ ಒಂದು ಹೊಸದಾಗಿ ಒಂದು ಸಂಘಟನೆಯನ್ನ ಕಟ್ಟಿ ಯುವಕರಿಗೆ ಒಂದು ಉತ್ಸಾಹವನ್ನ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರು ಯಾರು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ನೇಹಿತರಾದಂಥ ಮತ್ತು ಪತ್ರಕರ್ತರಾದಂಥ ವಿಜಯ ನಾಯ್ಕರು. ವಿಜಯ ನಾಯ್ಕ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ವಿಜಯ್ ಅವರೇ, ನನ್ನ ಮೊದಲನೇ ಪ್ರಶ್ನೆ, ಹೊಸದಾಗಿ ಸಂಘಟನೆ ಮಾಡ್ತಾ ಇದ್ದೀರಿ, ನಿಮ್ಮ ಸಂಘಟನೆ ಹೆಸರು ಈಗಾಗಲೇ ಜನಾನುರಾಗಿ ಆಗ್ತಾ ಇದೆ. ನಿಮ್ಮ ಸಂಘಟನೆ ಹೆಸರು ಏನು, ಅದರ ಉದ್ದೇಶ ಏನು, ಮತ್ತು ಈ ಸಂಘಟನೆ ಯಾಕೆ ನಿಮ್ಮ ತಲೆಯಲ್ಲಿ ಬಂತು, ಯಾಕೆ ಈ ಸಂಘಟನೆ ಮಾಡ್ಬೇಕಂತ ಇಷ್ಟಪಟ್ರಿ?
ಇಲ್ಲ, ಇಷ್ಟು ದಿನ ಪತ್ರಿಕಾ ರಂಗದಲ್ಲಿ ಸಾಕಷ್ಟು ಜನಾನುರಾಗಿ ಕೆಲಸ ಅಂತ ಅನ್ಬೋದು ಅಥವಾ ಜನಪರ ಕೆಲಸ ಅಂತ ಅನ್ಬೋದು ಮಾಡಿದೀವಿ. ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಸಮಾಜಕ್ಕೆ ಯಾವಾಗಲೂ ತೊಂದರೆ ಆದಾಗ ಪತ್ರಕರ್ತರು ಮುಂದೆ ಬಂದು ನಿಲ್ತಾರೆ. ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಎಷ್ಟೋ ಜನಗಳಿಗೆ ಅದು ಉಪಯೋಗ ಆಗುತ್ತೆ. ಇದನ್ನ ಒಂದು ಯೋಚನೆಯನ್ನು ಇಟ್ಕೊಂಡು ಆಲ್ರೆಡಿ ನಾವು ನಮ್ಮ ಸಮಾಜದಲ್ಲಿ ಯಾರಿಗಾದ್ರೂ ಇವತ್ತು ಸಂತ್ರಸ್ತರಿದ್ರೆ, ಯಾರು ಸಮಸ್ಯೆಗಳಿದ್ರೆ, ಯಾರಿಗೆ ಅವಶ್ಯಕತೆಗಳಿದ್ರೆ ಅಂಥವ್ರಿಗೆ ಸಹಾಯವನ್ನ ಮಾಡುವುದು, ಕಾನೂನಿನ ಪ್ರಕಾರ ಕಾನೂನನ್ನು ಕೈಯಲ್ಲಿಟ್ಟುಕೊಂಡು ನಾವು ಕರೆಕ್ಟಾಗಿ ಕೆಲಸವನ್ನು ಮಾಡುವಂಥ ಕೆಲಸವನ್ನ ಮೊದಲಿಂದ ಮಾಡ್ಕೊಳ್ತಾ ಬಂದಿದ್ದೀವಿ. ಅದಕ್ಕೊಂದು ವೇದಿಕೆ ಬೇಕಾಗಿತ್ತು. ಹೀಗಾಗಿ ಆ ವೇದಿಕೆಯ ವಿಚಾರದಲ್ಲಿರುವಾಗ ನನ್ನ ಒಂದು ಬಳಗದವರು, ನನ್ನ ಆತ್ಮೀಯ ಮಿತ್ರರೆಲ್ಲ ಸೇರಿಕೊಂಡು ಒಂದು ಸಂಘಟನೆಯನ್ನ ಮಾಡೋಣ. ಒಂದು ಸಂಘಟನೆಯನ್ನ ಮಾಡಿ ಆ ಸಂಘಟನೆಯ ಮುಖಾಂತರ ಜನರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನ ಆಲಿಸಿ ನಮ್ಮ ಕೈಲಿ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರೂ ಸೇರಿಕೊಂಡು ಅದನ್ನ ಮಾಡೋಣ ಅನ್ನೋ ದೃಷ್ಟಿಯಿಂದ ಒಂದು ಸಂಘಟನೆಯ ನಿರ್ಮಾಣಕ್ಕೆ ಮುಂದಾಗ್ತೀವಿ.
ಓಕೆ, ಒಳ್ಳೆ ವಿಚಾರ, ನಿಮ್ಮ ಒಳ್ಳೆ ವಿಚಾರ ಹೇಳಿದ್ರಿ. ನಮಗೆ ನಿಮ್ಮ ಹೆಸರು ಅಂದರೆ ನಿಮ್ಮ ಸಂಘಟನೆ ಹೆಸರು ಕೇಳಿ ನಾವು ಒಂಚೂರು ಶಾಕ್ ಆದ್ವಿ. ಯಾಕಂದ್ರೆ ಈಗ ಆಲ್ರೆಡಿ ಒಂದು VSS ಅಂತಕ್ಕಂಥ ನಮ್ಮ ಕನ್ನಡ ಚಲನಚಿತ್ರ ನಟದ ಖ್ಯಾತ ಹಿರಿಯ ನಟರಾದಂಥ ವಿಷ್ಣುವರ್ಧನ್ ಅವರೊಂದು VSS ಸಂಘ ಅಂತ ಕಟ್ತಾರೆ ಒಂದು ಪಿಕ್ಚರ್ನಲ್ಲಿ. ವಿಷ್ಣು ಸೇನಾ ಸಮಿತಿ ಅಂದರೆ ಭ್ರಷ್ಟರಿಗೆ ದುಸ್ವಪ್ನವಾಗಿರ್ತಕ್ಕಂಥ ಒಂದು ಸಂಘಟನೆ ಅಂತ ಬಿಂಬಿಸಿದ್ರು. ಅದಕ್ಕೂ ಇದಕ್ಕೂ ಪುಷ್ಟಿ ಕೊಡುವಂಥದ್ದಿದೆ. ಇಲ್ಲಿ ವಿಜಯ್ ಸೇನಾ ಸಮಿತಿ ಆಗಿದೆ, ಅಲ್ಲಿ ವಿಷ್ಣು ಸೇನಾ ಸಮಿತಿ ಆಗಿದೆ. ಈ ವಿಷ್ಣು ಸೇನಾ ಸಮಿತಿಗೂ ವಿಜಯ್ ಸೇನಾ ಸಮಿತಿಗೂ ಏನಂತ ವ್ಯತ್ಯಾಸ?
ನಾವು ಆ ಚಿತ್ರವನ್ನ ನೋಡಿಕೊಂಡು ನಾವು ಮುಂದುವರಿಯೋದು ಅಂತ ಯೋಚನೆ ಅಲ್ಲ. ಆ್ಯಕ್ಚುಲಿ ಇದಕ್ಕೆ ಸಂಘಟನೆಗೆ ಒಂದು ಬೇರೆ ಹೆಸರನ್ನ ನಾಮಕರಣ ಮಾಡಿ ಮುಂದುವರಿಬೇಕು ಅಂತ ಇತ್ತು. ಆದರೆ ಎಲ್ಲ ಮಿತ್ರರು ಏನು ಯೋಚನೆ ಮಾಡ್ತಾರಂತಂದ್ರೆ, ವಿಜಯ್ ಸೇನಾ ಸಮಿತಿಯನ್ನ ಮಾಡೋಣ, ಸೇನಾ ಸಮಿತಿ ಒಂದು ಯಾವುದೋ ಒಂದು ಸೇನಾ ಸಮಿತಿ ಮಾಡ್ಕೊಂಡು ಹೋಗ್ಬೇಕು, ಬೇರೆ ಹೆಸರನ್ನ ಯೋಚನೆ ಮಾಡಿದ್ವಿ. ಆದರೆ ವಿಜಯ್ ಸೇನಾ ಸಮಿತಿ ನಿಮ್ಮದೇ ಹೆಸರು ಇರಲಿ, ಈ ಸಂಘಟನೆ ನೇತೃತ್ವವನ್ನು ನೀವು ಮಾಡ್ತಾ ಇದ್ದೀರಿ, ಯಾರ ಸಮಸ್ಯೆಗೆ ನೀವು ಮುಂದಾಳತ್ವವನ್ನು ವಹಿಸ್ತಾ ಇದ್ರ ಅಂದ್ಮೇಲೆ ಮಾಡ್ರಿ ಅಂದ್ರು. ಬಹಳ ಯೋಚನೆಯ ನಂತರ ನಾನು ಮೊದಲು ಇದಕ್ಕೆ ಈಸಿಯಾಗಿ ಕನ್ವಿನ್ಸ್ ಆಗಲಿಲ್ಲ. ಯಾಕಂದ್ರೆ ವೈಯಕ್ತಿಕ ಹೆಸರಿನ ಮೇಲೆ ಸಂಘಟನೆ ಮಾಡ್ಕೊಳ್ಳೋದು ಅಷ್ಟು ಸರಿಯಾಗಿ ನನಗೆ ಮೊದಲಿಗೆ ಕಾಣಲಿಲ್ಲ. ಆದರೆ ಅವರನ್ನ ಕನ್ವಿನ್ಸ್ ಮಾಡೋಲ್ಲಿ ಯಶಸ್ವಿಯಾಗಿದ್ದಾರೆ. ಏನಪ್ಪಾ ಅಂತಂದ್ರೆ, ನಿಮ್ಮ ನೇತೃತ್ವದಲ್ಲಿ ಇರಬೇಕಾದಾಗ ನಿಮ್ಮ ಹೆಸರನ್ನ ಇಟ್ಕೊಂಡು ವಿಜಯ್ ಸೇನಾ ಸಮಿತಿ ಅಂತ ಮಾಡಿಕೊಂಡು VSS ಅಂತ ಮಾಡಿಕೊಂಡು ಮುಂದುವರಿಯೋಣ ಅಂತ ಅನ್ನೋ ಭಾಗವನ್ನು ಮಾತಾಡಿದ್ರು. ವಿಷ್ಣುವರ್ಧನ್ ಅವರು ಚಿತ್ರದಲ್ಲಿ ಇರುವಂಥ ವಿಷ್ಣು ಸೇನಾ ಸಮಿತಿಗೂ ವಿಜಯ್ ಸೇನಾ ಸಮಿತಿ ಕಾರ್ಯವೈಖರಿಗೂ ತುಂಬ ಬಹಳವಾಗಿದೆ. ಸಿನಿಮಾ 3 ಗಂಟೆಗಳ ಕಾಲ ನಡೀತದೆ, ಆದರೆ ಇದು ನಿಜ ಜೀವನದಲ್ಲಿ ನಡಿಬೇಕಂದ್ರೆ ತುಂಬ ಕಷ್ಟ ಇದೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸೋದೇ ಮುಖ್ಯವಾಗಿ ವಿಜಯ್ ಸೇನಾ ಸಮಿತಿಯ ಮುಖ್ಯ ಉದ್ದೇಶವಾಗಿದೆ.
ಈಗ ಆಲ್ರೆಡಿ ಪತ್ರಿಕಾ ರಂಗದಲ್ಲಿದ್ರಿ, ಜನರ ಸಮಸ್ಯೆಗಳನ್ನು ತಮ್ಗೆ ಹೇಳ್ತಿದ್ರು, ವರದಿಗಳ ಮುಖಾಂತರ ಅವರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ರಿ. ಈ ಸಂಘಟನೆ ಯಾಕೆ ಅಂತ?
ಇಲ್ಲ, ವರದಿಗಳ ಮುಖಾಂತರ ನಾವು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಪರಿಹರಿಸಕ್ ಆಗ್ತಾ ಇರಲಿಲ್ಲ. ಹೀಗಾಗಿ ವೈಯಕ್ತಿಕವಾಗಿ ನಾನು ನಿಮ್ಗೆ ಮೊದಲೇ ಹೇಳಿದಂಗೆ ವೈಯಕ್ತಿಕವಾಗಿ ಈ ಕಾರ್ಯವನ್ನು ನಾವು ಮಾಡ್ತಾನೆ ಬಂದಿದ್ದೀವಿ. ವೈಯಕ್ತಿಕವಾಗಿ ನನ್ನನ್ನು ಯಾರು ಸಂಪರ್ಕಿಸ್ತಾರೆ, ಮಾಧ್ಯಮದಿಂದ ನನ್ನ ಶಕ್ತಿಯಿಂದ ಏನನ್ನ ನಾವು ಬಗೆಹರಿಸ್ಕೊಡ್ಬೋದು. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳಿಗೆ ಮಾಧ್ಯಮನೂ ಪರಿಹಾರ ಅಲ್ಲ. ಹೀಗಾಗಿ ನಮ್ಮ ಒಂದು ಮಿತಿಯಲ್ಲಿ, ನಮ್ಮ ಒಂದು ಇತಿಮಿತಿಯಲ್ಲಿ ಏನು ಸಾಧ್ಯ ಇದೆ, ಯಾರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬಹುದು, ಕಾನೂನು ಪ್ರಕಾರ ಇರ್ಬೋದು, ಸತ್ಯಾಂಶ ಭರಿತವಾಗಿರ್ಬೇಕು, ಅಂಥ ಸಮಸ್ಯೆಗಳಿಗೆ ನಾವು ಸ್ಪಂದಿಸಿದ್ದುಂಟು. ಅದನ್ನೇ ಒಂದು ಸಂಘಟನೆಯ ಮೂಲಕ ಎತ್ಕೊಂಡು ಹೋಗೋಣ, ಸಮಾಜಮುಖಿ ಕಾರ್ಯಗಳಿಗೆ ನಾವು ಮುಂದಾಗೋಣ ಅನ್ನೋ ಉದ್ದೇಶದಿಂದ ಈ ಒಂದು ವಿಜಯ ಸೇನಾ ಸಮಿತಿ.
ಕೇವಲ ಸಮಾಜಮುಖಿಗ ಅಥವಾ ರಾಜಕೀಯ ಉದ್ದೇಶ ಏನಾದರೂ ಈ ಸಂಘಟನೆ ಮುಖಾಂತರ ಇದೆಯಾ ಅಂತ?
ಇಲ್ಲ, ಈಗ ಬಹುತೇಕವಾಗಿ ನಾನು ಆ್ಯಕ್ಚುಲಿ ನಾನು ನಿಮಗೆ ಮೊದಲೇ ಹೇಳಿದಂಗೆ ವಿಜಯ ಸೇನಾ ಸಮಿತಿ ಅನ್ನುವಂಥ ನಾಮಕರಣದ ಉದ್ದೇಶದ ಹಿಂದೆ ನಾನು ವಿಚಾರ ಮಾಡಿರೋ ಅಂಶ ಇದೆ. ಯಾಕಂದ್ರೆ ಯಾರಾದರೂ ಈ ಹೆಸರನ್ನ ಕೇಳಿದ್ರೆ ಅದು ರಾಜಕೀಯ ಉದ್ದೇಶ, ರಾಜಕೀಯ ಒಂದು ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ಕೊಂಡಿದ್ದಾರೆ ಹೆಸರು ಅಂತ ಅನ್ನೋದು. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಧರ್ಮ ಜಾತಿಗಳಿಗೆ ನಾವು ಮೀಸಲಾಗಿಟ್ಟಿಲ್ಲ. ಮೊದಲು ಇದರ ಉದ್ದೇಶ ಏನಂತ ನೀವು ಸರಿಯಾಗಿ ತಿಳ್ಕೊಂಡ್ರೆ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಈ ಒಂದು ಸಂಘಟನೆ ನನ್ನ ನೇತೃತ್ವದಲ್ಲಿ ಆಗ್ತಾ ಇದೆ ಹೊರತು ನನ್ನ ಒಬ್ಬನಿಂದ ಆಗ್ತಾ ಇಲ್ಲ.
ಏನ್ ಸರ್ ಉದ್ದೇಶ ನಿಮ್ಮ ಸಂಘಟನೆದು?
ಸಂಪೂರ್ಣವಾಗಿ ಸಂಘಟನೆಯಲ್ಲಿ ಬರುವಂತ ಸಂಪೂರ್ಣ ಸದಸ್ಯರು ಸೇರ್ಕೊಂಡು ಎಲ್ಲರಿಗೆ ಬರುವಂತ ಸಮಸ್ಯೆಗಳು, ಯಾರಿಗೆ ಸಮಸ್ಯೆ ಬರಲಿ, ಸಮಸ್ಯೆಯನ್ನ ಪರಿಹರಿಸ.
ಹ್ಮ್ ಹ್ಮ್ ಸಮಸ್ಯೆ ಅಂದ್ರೆ ಯಾವ ರೀತಿಯ ಸಮಸ್ಯೆ?
ಕಾನೂನಾತ್ಮಕವಾಗಿ ಇವತ್ತು ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಅವ್ರಿಗೆ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ, ಇಂಥ ಸಮಸ್ಯೆಗಳಿರ್ಬೋದು. ಅಥವಾ ಸರ್ಕಾರದಿಂದ ಅನೇಕ ಯೋಜನೆಗಳು ಬರ್ತಾ ಇದಾವೆ, ಅದನ್ನ ಸರಿಯಾಗಿ ಹಳ್ಳಿ ರೈತರಿಗೆ ಮುಟ್ಟಿಸ್ತಾ ಇಲ್ಲ. ಈ ಯೋಜನೆಗಳ ಮುಟ್ಟಿಸುವಂತ ಕೆಲಸವನ್ನ ಆಗಿರ್ಬೋದು, ಸಂಪೂರ್ಣವಾಗಿ ಸಾಮಾಜಿಕವಾಗಿ ಮಾಡುವಂತ ಕೆಲಸಗಳನ್ನ ಮಾತ್ರ ಹಾಕೊಳ್ತಾ ಇದೀವಿ.
ಓಕೆ, ನೀವು ಹೇಳ್ತಾ ಇದ್ದೀರಿ ರೈತರ ಪರವಾಗಿ, ಬಡವರ ಪರವಾಗಿ, ನೊಂದವರ ಪರವಾಗಿ VSS ಕೆಲಸ ಮಾಡುತ್ತೆ ಅಂತ ಹೇಳ್ತೀರಿ. ಹಾಗಾದ್ರೆ ಈ VSS ನಲ್ಲಿ ಸದಸ್ಯರು ಯಾರು? ಯುವಕರಿಗ, ರೈತರಿಗ, ಅಥವಾ ಯಾವ ರೀತಿ ಅಂದ್ರೆ ಇಲ್ಲಿ ಯಾರೆಲ್ಲ ಸದಸ್ಯರಾಗಬಹುದು ಅಂತ?
ಇಲ್ಲ, ಇದನ್ನ ಪ್ರಾಥಮಿಕ ಹಂತದಲ್ಲಿ ನಾವು ಏನ್ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಯುವಕರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಆಲ್ರೆಡಿ ನನಗೆ ತಾಲೂಕಾದ್ಯಂತ ಸಾಕಷ್ಟು ಇದಕ್ಕೆ ಬೆಂಬಲ ವ್ಯಕ್ತವಾಗ್ತಾ ಇದೆ. ಯುವಕರು ಇದರ ಬಗ್ಗೆ ತಿಳಿದುಕೊಂಡು ತಾವಾಗೆ ಬರ್ತಾ ಇದ್ದಾರೆ. ಮೊದಲಿಗೆ ನಾವು ಇದರಲ್ಲಿ ಯಾವುದೇ ತರ ನನ್ನ ವೈಯಕ್ತಿಕ ಇಚ್ಛೆ ಅಥವಾ ನನ್ನ ವೈಯಕ್ತಿಕ ಸ್ವಾರ್ಥವನ್ನ ಇದರೊಳಗೆ ನಾವು ಯಾವುದೂ ಇಟ್ಕೊಂಡಿಲ್ಲ. ನಮ್ಮ ಕೆಲಸ, ನಮ್ಮ ಮಾರ್ಗ ನಮಗೆ ಸಾಕಷ್ಟಿದೆ. ಇದು ಜನರಿಂದ ಜನರಿಗೋಸ್ಕರ ಯುವಕರು ಕೆಲಸ ಮಾಡಿ ಇವತ್ತು ಜನ ಸಮಸ್ಯೆಗಳನ್ನ ಏನಿದಾವೆ ಅದನ್ನು ಬಗೆಹರಿಸುವಂತ ಕೆಲಸವನ್ನ ಯುವಕರೇ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆ ಕೆಲಸಕ್ಕಾಗಿ ವಿಜಯ ಸೇನಾ ಸಮಿತಿ.
ಈಗ ನೀವು ಹೇಳ್ತಾ ಇದ್ದೀರಿ ಯುವಕರೇ ನಮ್ಮ ಸಂಘಟನೆ ಶಕ್ತಿ, ಯುವಕರೇ ನಮ್ಮ ಕಾನ್ಸಂಟ್ರೇಷನ್. ಯಾಕೆ ಯುವಕರೇ ಬೇಕು ಅಂತ? ಸಾಕಷ್ಟು ಜನ ರಾಜಕಾರಣಿಗಳಿದ್ದಾರೆ, ಕೆಲವೊಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡವರು ಇದ್ದಾರೆ, ಅವ್ರನ್ನೆಲ್ಲ ಹೊರತುಪಡಿಸಿ ಯುವಕರನ್ನೇ ಯಾಕೆ ಸೇರಿಸ್ತಾ ಇದ್ದೀರ ಅಂತ?
ಇಲ್ಲ, ರಾಜಕಾರಣಿಗಳು ಅವ್ರ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ, ಅದು ಬೇರೆ ಅಂಶ. ರಾಜಕೀಯವಾಗಿ ನಾನು ಯಾವುದನ್ನು ಇಲ್ಲಿ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಯುವಕರೇ ಯಾಕೆ ಅಂತಂದ್ರೆ ಸಮಾಜಕ್ಕೆ ಬೇಕಾದಂತ ಅಂಕಿ ಅಂಶಗಳನ್ನ ಈಸಿಯಾಗಿ ತಿಳ್ಕೊಳ್ಳುವಂತ ಶಕ್ತಿ ಯುವಕರಲ್ಲಿದೆ. ಮಾಹಿತಿಯ ಕೊರತೆ ಯುವಕರಲ್ಲಿ ಕಾಣ್ತಾ ಇದೆ. ಮಾಹಿತಿಯನ್ನ ಸರಿಯಾಗಿ ಅವ್ರಿಗೆ ಮುಟ್ಟಿಸುವಂತ ಕೆಲಸ ಆದ್ರೆ ಇವತ್ತು ವಿಜಯ ಸೇನಾ ಸಮಿತಿಯ ವಿಜಯ ನಾಯ್ಕ್ ಏನ್ ಮಾಡಬಹುದು, ಅದನ್ನ ಪ್ರತಿಯೊಬ್ಬ ಯುವಕನು ಮಾಡಬಹುದು ಅನ್ನುವಂಥ ಮನವರಿಕೆಯನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಹೀಗಾಗಿ ಯುವಕರಲ್ಲಿ ಸಂಘಟನಾತ್ಮಕ ಶಕ್ತಿ ಜಾಸ್ತಿ ಆಗ್ಬೇಕು. ಸರ್ಕಾರಿ ಯೋಜನೆಗಳು, ರೂಪುರೇಷೆಗಳು ಯಾವ ತರ ಇದೆ, ಕಾನೂನು ಏನ್ ಹೇಳುತ್ತೆ, ಸಂವಿಧಾನ ಏನ್ ಹೇಳುತ್ತೆ, ಇದು ಯುವಕರಲ್ಲಿ ಜಾಗೃತಿ ಆಗ್ಬೇಕು. ಹೀಗಾಗಿ ಹೋರಾಟಕ್ಕೆ ಯಾರೊಬ್ಬ ಮಾಧ್ಯಮದವರೇ ಬೇಕು, ಅಥವಾ ಯಾರೊಬ್ಬ ರೈತ ಮುಖಂಡರೇ ಬೇಕು, ಅಥವಾ ಯಾವುದೋ ಒಂದು ಸಮಾಜದ ಮುಖಂಡರೇ ಬೇಕು, ಅಥವಾ ಒಬ್ಬ ಯಾರ ರಾಜಕೀಯ ವ್ಯಕ್ತಿನೇ ಬೇಕು ಅನ್ನೋದಕ್ಕಿಂತ ಸಾಮಾನ್ಯ ಮನುಷ್ಯ ಯುವಕನೂ ಸಹ ಇವತ್ತು ನಾವು ಹೋರಾಟ ಮಾಡಬಹುದು ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಹೊರಗೆ ಬೀಳಬೇಕು. ಇದು ನನ್ನ ಧ್ಯೇಯ. ಹೀಗಾಗಿ ಇದು VSS ಇಂದ ಸಾಧ್ಯ ಆಗ್ಬಹುದು ಅನ್ನುವಂಥ ಒಂದು ಪರಿಕಲ್ಪನೆಯಿಂದ ನಾವು ಕೆಲಸ ಮುಂದುವರಿಸ್ತಾ ಇದ್ದೇವೆ.
ವಿಜಯ ನಾಯಕ್ ಅವರು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ಏಕಾಏಕಿ ಈಗ ಸಂಘಟನೆ ತೆಗೆದಿದ್ದಾರೆ, ಯಾಕೆ ಅಂತ?
ಹೌದು, ಅಂದ್ರೆ ರಾಜಕೀಯವಾಗಿ ಗುರುತಿಸ್ಕೊಂಡಿದೀವಿ, ಮಾಧ್ಯಮದಲ್ಲಿ ಕೆಲಸ ಮಾಡಿದ್ವಿ, ಇದು ವೈಯಕ್ತಿಕ ವಿಷಯಗಳಾದ್ರೆ ಇವೆಲ್ಲ ಆಯಾಮಗಳಲ್ಲಿ ಒಂದು ಸಂಘಟನೆಯ ಹಿಂದಿರುವಂತ ಶಕ್ತಿ, ಸಂಘಟನೆಯಿಂದ ಏನನ್ನು ಮಾಡ್ಬೋದು. ಯಾಕಂದ್ರೆ ಇವತ್ತು ಎಷ್ಟೋ ಸಮಸ್ಯೆಗಳು ನಮ್ಮ ಹತ್ರ ಬರ್ತಾ ಇದ್ದಾವೆ. ಆ ಸಮಸ್ಯೆಗಳಿಗೆ ನಾನು ಒಬ್ಬನೇ ಇವತ್ತು ನಾನು ಅದಕ್ಕೆ ಹೋರಾಟಕ್ಕೆ ನಿಂತ್ರೆ ಪರಿಹಾರಕ್ಕೆ ತಡ ಆಗ್ಬೋದು, ಅಥವಾ ಪರಿಹಾರ ಸಿಗದೇ ಇರ್ಬೋದು, ಅಥವಾ ಸಮಸ್ಯೆಗಳಿಗೆ ಯಾವುದೇ ರೀತಿ ಯಾರು ಸ್ಪಂದಿಸದೇ ಇರ್ಬೋದು, ಹೀಗೂ ಆಗ್ಬೋದು. ಹೀಗಾಗಿ ಒಂದು ಸಂಘಟನೆ ಇದ್ರೆ ಪ್ರತಿಯೊಬ್ಬರು ಅವರವರ ಸಮಸ್ಯೆಗಳಿಗೆ ಅವರವರೇ ಹೋರಾಟಕ್ಕೆ ನಿಂತ್ರೆ ಅದಕ್ಕೆ ನಾನು ದನಿ ಆದ್ರೆ ಒಂದು ಧ್ವನಿ ಜೋರಾಗಿ ಕೇಳಿಸುವಂತ ಪ್ರಯತ್ನ ಆಗ್ಬೋದು. ರಾಜಕೀಯ ವಲಯಗಳಲ್ಲಿ ನಾವು ಗುರುತಿಸ್ಕೊಂಡಿದ್ದಾಗೆ ರಾಜಕೀಯ ವಿದ್ಯಮಾನಗಳು ಯಾವ ತರ ಇರ್ತವೆ, ಈ ಸಂಘಟನೆ ಯಾವ ತರ ಒಯ್ಬೇಕು ಅನ್ನೋದು ಸರಳವಾಗಿ ನನಗೆ ಕರಗತವಾದಂಥ ವಿಷಯ. ಹಿಂಗಾಗಿ ಆದ್ರೆ ರಾಜಕೀಯಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ.
ಇಲ್ಲ, ನಮ್ಗೇನ್ ಅನಿಸ್ತು ಅಂತಂದ್ರೆ ವಿಜಯ ನಾಯಕ್ ಅವರು ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ರಾಜಕೀಯ ಪಕ್ಷದಲ್ಲಿ ಓಡಾಡ್ತಿದ್ರು, ಚುನಾವಣೆ ಬಂದಾಗ ಪ್ರಚಾರ ಮಾಡ್ತಿದ್ರು, ಓಡಾಡ್ತಿದ್ರು, ಹೀಗೆ ಸಂಘಟನೆಯನ್ನು ಮಾಡ್ತಾ ಇದ್ರು. ಆದ್ರೆ ಯಾಕೋ ವಿಜಯ ನಾಯಕ್ ಅವ್ರಿಗೆ ಏನೋ ಒಂದು ಸ್ವಲ್ಪ ಮುನಿಸು ಬಂತು, ರಾಜಕಾರಣದಲ್ಲಿ ಒಂಚೂರು ಹಿನ್ನಡೆ ಆಯ್ತು ಅಂತ ಕೇಳಪಟ್ಟಿದ್ವಿ. ಇವೆಲ್ಲದರ ಮಧ್ಯೆಯೂ ಕೂಡ ಇವತ್ತು ನೀವು VSS ಅಂತ ಮಾಡಿದ್ರಿ, ಅಂದ್ರೆ ವಿಜಯ್ ಸೇನಾ ಸಮಿತಿ ಅಂತ ಮಾಡಿದ್ರಿ. ವೈಯಕ್ತಿಕ ಹೆಸರಿನಲ್ಲಿ ಏನಾಗಬೇಕಾಗಿತ್ತು? ವಿಜಯ್ ನಾನೊಂದು ಶಕ್ತಿ ಅಂತ ತೋರಿಸ್ಕೊಳ್ಬೇಕಾಗಿತ್ತ, ಅಥವಾ ಏನಾದ್ರೂ ಅಭಿಮಾನಿಗಳ ಒತ್ತಾಸೆಗಾಗಿ ವಿಜಯ್ ಅಂತ ಹೆಸರಿಟ್ರ ಅಂತ? ವಿಜಯ್ ಅನ್ನೋ ಹೆಸರು ಯಾಕೆ ಬೇಕಾಗಿತ್ತು?
ಇಲ್ಲ, ನಾವೇ ಮೊದಲೇ ಹೇಳಿದಂಗೆ ಇದು ವಿಜಯ ಸೇನಾ ಸಮಿತಿ ಅನ್ನೋದು ನಾನು ಇಟ್ಟಿರೋ ಹೆಸರಲ್ಲ. ಈ ಒಂದು ಸಂಘಟನೆಗೆ ಯಾರ್ಯಾರು ಕಾರಣೀಭೂತರಾಗಿದ್ದಾರೆ ಎಲ್ಲರೂ ಯುವಕರು ಹೇಳ್ತಾ ಇದ್ದೀನಿ ನಾನು. ಈ ಯುವಕರೆಲ್ಲ ಎಲ್ಲ ಒಂದ್ ಕಡೆ ನಾವೆಲ್ಲ ಕೂಡ್ತೀವಿ, ಕೂಡಿ ಸಂಘಟನೆಯ ರೂಪುರೇಷೆಗಳೇನಿರ್ಬೇಕು, ಯಾವ ತರ ಮಾಡ್ಬೇಕು, ಯಾವ ತರ ಜನರ ಸಮಸ್ಯೆಗಳನ್ನ ನಾವು ಸ್ವೀಕರಿಸ್ಬೇಕು, ಅದಕ್ಕೆ ನಾವು ಹೆಂಗ್ ಸ್ಪಂದಿಸ್ಬೇಕು ಅನ್ನೋ ಚರ್ಚೆ ಆದಾಗ ಸಂಘಟನೆಗೆ ಹೆಸರು ಏನಂತ ಬಂದಾಗ ಅದೇ ಹೇಳಿದಂಗೆ ವಿಜಯ ಸೇನಾ ಸಮಿತಿ ಅಂತ ಇಡೋಣ ಸರ್, ನಿಮ್ಮ ನೇತೃತ್ವದಲ್ಲಿ ಇದೊಂದು ಸಂಘಟನೆ ಆಗ್ಲಿ ಅಂತ ಅನ್ನೋದು ಎಲ್ಲ ಮಿತ್ರರು ಒಂದು ನನಗೆ ಉಪದೇಶವನ್ನ ಮಾಡ್ತಾರೆ. ಹೀಗಾಗಿ ವಿಜಯ ಸೇನಾ ಸಮಿತಿ ಅಂತ ಇದೆ.
ಓಕೆ, ಒಳ್ಳೆಯದು. ಇದು ನನ್ನ ರಾಜಕೀಯ ಉದ್ದೇಶದಿಂದ ಅಲ್ಲ ಅಂತ ಹೇಳಿದ್ರಿ. VSS ಇಂದ ಯಾರೆಲ್ಲ ಏನೆಲ್ಲ ನಿರೀಕ್ಷೆ ಇಟ್ಕೊಂಡು, ಅಂದ್ರೆ ಈ ಸಂಘಟನೆಯಿಂದ ಯಾರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ?
ಮೊಟ್ಟ ಮೊದಲಿಗೆ ನಾನು ಇವಾಗಲೇ ಕೆಲವು ಅಂಶಗಳನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಿದ್ದೀನಿ. ಸಾಕಷ್ಟು ಸಮಸ್ಯೆಗಳಿಗೆ ಇವತ್ತು ನಮ್ಮ ತಾಲೂಕಿನ ರಾಜಕೀಯ ವಿದ್ಯಮಾನಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಏನಾಗ್ತಾ ಇದಾವೆ ಅಂತಂದ್ರೆ ಜನಸ್ಪಂದನೆ, ಜನಪ್ರತಿನಿಧಿಗಳ ಸ್ಪಂದನೆ ಸಿಗ್ತಾ ಇಲ್ಲ. ಜನಪ್ರತಿನಿಧಿಗಳವ್ರನ್ನ ಅವರ ಏನ್ ಸಮಸ್ಯೆಗಳಿದಾವೆ ಅದಕ್ಕೆ ಸರಿಯಾಗಿ ಸ್ಪಂದಿಸಿಲ್ಲ ಅನ್ನೋದು ಕೇಳ್ತಾ ಇದೆ. ಅಧಿಕಾರಿಗಳು ಯಾಕಂದ್ರೆ ಮಾಹಿತಿ ಕೊರತೆಯಿಂದ ಇವತ್ತು ಹಳ್ಳಿಗಾಡಿನ ಇವತ್ತು ಜನರಿಗೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತನೂ ಇವೆಲ್ಲ ಅಂಶಗಳನ್ನ ಒಳಗೊಂಡ್ರೆ ಎಲ್ಲ 100ಕ್ಕೆ 100ರಷ್ಟು ಎಲ್ಲಾ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ತೀವಿ ಅನ್ನೋದಕ್ಕಿಂತ ಕೆಲವಿಷ್ಟು ಸಮಸ್ಯೆಗಳಿಗೆ ನಾವು ದನಿ ಆಗ್ತೀವಿ. ದನಿಯಾಗಿ ಆ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ನಮ್ಮ ಶತಪ್ರಯತ್ನವನ್ನ ಮಾಡ್ಲಿಕ್ಕೆ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ವಿಜಯ ನಾಯಕ್ ಅವರು ಒಂದು ರಾಮದುರ್ಗ ತಾಲೂಕಿಗೆ ಸೀಮಿತಗೊಂಡಂಥವ್ರು. ನೀವು ಜಿಲ್ಲೆ ಮಟ್ಟದಲ್ಲಿ ಬೆಳಿಬಹುದು ಅಥವಾ ತಾಲೂಕು ಮಟ್ಟದಲ್ಲಿ ಬೆಳಿಬೋದು. ಹಾಗಾದ್ರೆ ಈ ಸಂಘಟನೆ ತಾಲೂಕು ಮಟ್ಟಕ್ಕೆ ಮಾತ್ರ ಸೀಮಿತ ಇರುತ್ತಾ, ಅಥವಾ ಜಿಲ್ಲಾ ಮಟ್ಟಕ್ಕೆ ಸೀಮಿತ ಇರುತ್ತಾ, ಅಥವಾ ರಾಜ್ಯವ್ಯಾಪಿ ಏನಾದರೂ ಬೆಳೆಸುವಂತ ಆಲೋಚನೆಗಳು, ವಿಚಾರಗಳು?
ಇಲ್ಲ, ಇದು ತಾಲೂಕಾ ಮಟ್ಟಕ್ಕೆ ಅಷ್ಟೇ ಸೀಮಿತವಾಗಿದೆ. ಯಾಕಂದ್ರೆ ರಾಮದುರ್ಗ ತಾಲೂಕಿನ ಪ್ರಚಲಿತ ವಿದ್ಯಮಾನಗಳಲ್ಲಿ ಜನರ ಸಮಸ್ಯೆಗಳೇನೋ ಅದಕ್ಕೆ ಸ್ಪಂದಿಸೋದನ್ನ ಮಾತ್ರ ಇವತ್ತು ನಾವು ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಸಂಘಟನೆಯನ್ನ ರಾಮದುರ್ಗ ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿಗಳಲ್ಲಿ ವಿಜಯ ಸೇನಾ ಸಮಿತಿಯ ಸದಸ್ಯರನ್ನ ಮಾಡ್ತಾ ಇದ್ದೇವೆ. ಸದಸ್ಯರನ್ನ ಮಾಡಿ ಅವರನ್ನ ಅಲ್ಲಿಂದ ಆ ಒಂದು ಹಳ್ಳಿಯ ಅಥವಾ ಹಳ್ಳಿಯಲ್ಲಿ ಇರುವಂತ ಜನಸಾಮಾನ್ಯರ ಸಮಸ್ಯೆಗಳನ್ನ ನಾವು ಸ್ವೀಕರಿಸ್ತಾ ಇದ್ದೇವೆ. ಅದಕ್ಕೆ ನಾವು ಸ್ಪಂದಿಸಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅವರಿಗೆ ಏನು ಸರಿಯಾದ ನ್ಯಾಯ ಒದಗಿಸ್ಕೊಡ್ಬೇಕು, ಸರಿಯಾದ ಕೆಲಸಗಳು ಅವ್ರ ಪರವಾಗಿ ಆಗ್ಬೇಕು ನ್ಯಾಯಯುತವಾಗಿ, ಅದನ್ನ ನಾವು ಮಾಡುವಂತ ಯೋಚನೆಯಲ್ಲಿದ್ದೇವೆ.
ನೀವು ಹೇಳಿದ್ರಿ ನಾನು ರೈತರ ಪರವಾಗಿ ನಿಲ್ತೇವೆ, ಧ್ವನಿ ಇಲ್ದವ್ರ ಪರ ಧ್ವನಿಯಾಗಿ ನಿಲ್ತೇವೆ ಅಂತ. ಈ VSS ಅನ್ನ ಸಮಸ್ಯೆ ಅಂತ ಬಂದವರು ಈ VSS ಅನ್ನ ಹೆಂಗ್ ಸಂಪರ್ಕ ಮಾಡಬೇಕು, ಯಾರನ್ನು ಸಂಪರ್ಕ ಮಾಡಬೇಕು, ಯಾರ ಮುಂದೆ ಅಳಲು ಹೇಳಬೇಕು, ನೀವು ಯಾವ ರೀತಿಯಾಗಿ ಅದನ್ನ ಬಗೆಹರಿಸ್ತೀರಿ ಅಂತ?
ಇವಾಗಲೇ ಹೇಳ್ದಂಗೆ ಪ್ರತಿಯೊಂದು ಹಳ್ಳಿಗಳಲ್ಲಿ VSS ಸಂಘಟನೆ ಸದಸ್ಯರನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿಗಳಲ್ಲಿ ಅಲ್ಲಿ ಒಬ್ಬರನ್ನ ನೇಮಕ ಮಾಡಿಕೊಂಡು ಅಲ್ಲಿ ಪ್ರತಿಯೊಂದು ಆಲ್ರೆಡಿ ನಮ್ಮ ರಾಮದುರ್ಗದ ಕೆಲವಿಷ್ಟು ಹಳ್ಳಿಗಳಲ್ಲಿ ಆಲ್ರೆಡಿ ನಮ್ಮ ಸಂಘಟನೆಯ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಆಯಾಯ ಹಳ್ಳಿಗಳಲ್ಲಿ 20-30 ಜನ ಪ್ರತಿಯೊಬ್ಬರು ಯುವಕರು ನಮ್ಮಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜಾಯಿನ್ ಹಾಕೊಂಡು ಅವರು ಅಲ್ಲಿಯ ಸಮಸ್ಯೆಗಳನ್ನ ಅವರೇ ಸ್ವೀಕರಿಸ್ಕೊಂಡು ನಮ್ಮ ಹತ್ರ ತರ್ತಾ ಇದ್ದಾರೆ. ಆಲ್ರೆಡಿ ಇದು ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಅಧಿಕೃತವಾಗಿ ನಾವು ಇದನ್ನ ಉದ್ಘಾಟನೆಯನ್ನ ಹತ್ತಿರದಲ್ಲೇ ಇಟ್ಟುಕೊಂಡು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡಿ ಈ ಒಂದು ಕೆಲಸವನ್ನು ಸಂಪೂರ್ಣಗೊಳಿಸ್ಬೇಕಂತಿದ್ದೇವೆ.
ನನಗೆ ಇನ್ನೊಂದು ವಿಶೇಷ ಅನ್ನಿಸ್ತು. ವಿಶೇಷ ಏನಂದ್ರೆ, ನಿಮ್ಮ ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದೆ ನಾನು. ಹೊಸದಾಗಿ ಈ ಥರ ಸಂಘಟನೆ ಆಗ್ತಾ ಇದೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಟ್ಯಾಗ್ ಲೈನ್ ಬಂತು, ವಿ ಬಾಸ್ ವಿ ಬಾಸ್ ಅಂತೇಳಿ. ಅಲ್ಲಿ ಡಿ ಬಾಸು, ಇಲ್ಲಿ ವಿ ಬಾಸ, ಅಥವಾ ಏನು ಏನು ಬಾಸ್ ಕತೆ ಅದಂತ?
<laughs> ಈ ಶಬ್ದಗಳ ಪ್ರಯೋಗ ಮಾಡಬೇಡಿ ಅಂತ ನಾನು ಬಹಳ ನಿಷ್ಠುರವಾಗಿ ಹೇಳಿದ್ದೀನಿ. ವಿ ಬಾಸ್ ಅನ್ನೋದು ನಾವು ಇಲ್ಲಿ ಮಾಡ್ತಾ ಇರೋ ಸಂಘಟನೆ ಯಾವುದು ಬಾಸಿಸಮ್ಗೆ ಮಾಡ್ತಾ ಇಲ್ಲ.
ಹಾ
ಯಾರೋ ಒಬ್ರು ಬಾಸು, ಯಾರೋ ಒಬ್ರು ಹೀರೋ, ಅವರು ಡಿ ಬಾಸು, ಇವ್ರು ವಿ ಬಾಸು, ಇದೆಲ್ಲ ಈ ಬಾಸ್ ಅನ್ನುವಂತ ಶಬ್ದನೇ ಬೇಡ. ಇದು ಏನ್ ಸಂಘಟನೆ ಆಗ್ತಾ ಇದೆ ಪ್ರತಿಯೊಬ್ಬರಿಂದ ಪ್ರತಿಯೊಬ್ಬರಿಗೋಸ್ಕರ.
ಹ್ಮ್
ಇವತ್ತು ಈ ಸಂಘಟನೆಯಲ್ಲಿ ಇದ್ದವರು ಪ್ರತಿಯೊಬ್ಬರು ಬಾಸ್. ಇವತ್ತು ವೈಯಕ್ತಿಕವಾಗಿ ವ್ಯಕ್ತಿ ಪೂಜೆಯನ್ನ ಮಾಡೋದು ಬೇಡ ಅನ್ನೋದು ನನ್ನ ಐಡಿಯಾಲಜಿ. ವ್ಯಕ್ತಿ ಪೂಜೆ ಬೇಡ, ವ್ಯಕ್ತಿಯ ವಿಚಾರಗಳ ಪೂಜೆ ಆಗಲಿ. ಏನ್ ನಾವು ಐಡಿಯಾಲಜಿ ಇಟ್ಕೊಂಡಿದೀವಿ, ಏನ್ ನಾವು ವಿಚಾರವನ್ನ ಇಟ್ಕೊಂಡಿದೀವಿ, ಅದನ್ನ ಅನುಸರಿಸ್ಕೊಂಡು ಜನರ ಸಮಸ್ಯೆಗಳಿಗೆ ದನಿ ಆಗ್ಲಿ, ಹೋರಾಟದ ಗುಣಗಳನ್ನ ಎಲ್ಲಾ ಯುವಕರು ಬೆಳೆಸ್ಕೊಳ್ಳಿ. ಇವತ್ತು ನಾಳೆ ಎಲ್ಲಾ ಆಯಾಮಗಳಿಂದಲೂ ಅದು ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಯುವಕರನ್ನ ಜಾಗೃತಿ ಮಾಡಬೇಕು, ಜನರ ಸಮಸ್ಯೆಗಳನ್ನ ಆಹ್ವಾನಿಸ್ಬೇಕು. ಇದರಲ್ಲಿ ವಿ ಬಾಸು ಏನು ಅಭಿಮಾನಿ ಅದು ಅವರೆಲ್ಲ ಅಭಿಮಾನಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ನಾನು ಸಾಕಷ್ಟು ಬಾರಿ ಅದನ್ನ ಬೇಡ ಅಂತ ಹೇಳಿದ್ದೀನಿ. ಅದು ನನಗೆ ನಿಜವಾಗ್ಲೂ ನನಗೆ ಅದನ್ನ ಉಪಯೋಗ ಮಾಡೋದು ನನಗೆ ಇಷ್ಟ ಇಲ್ಲ. ಆದರೂ ಈಗ ಅವರು ಅಭಿಮಾನಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದಕ್ಕೆ ಸದ್ಯಕ್ಕೆ ನಾನು ಅದಕ್ಕೆ ತಡೆ ಒಡ್ಡಕ್ಕಾಗಲಿಲ್ಲ. ಮುಂದೊಂದು ದಿನ ಆ ಒಂದು ಹೆಸರಿಗೆ ನಾನು ತಡೆ ಒಡ್ಡೇ ಒಡ್ತೀನಿ.
ಖಂಡಿತವಾಗ್ಲೂ. ಈಗ ಎಷ್ಟು ಜನ ಸದಸ್ಯರಿದ್ದಾರೆ ಮತ್ತೆ ಮುಂದಾಗುವಂತ ಸದಸ್ಯರಿಗೆ ರಿಜಿಸ್ಟ್ರೇಷನ್ ಫೀ ಅಂತ ಏನಾದರೂ ಕಲೆಕ್ಷನ್ ಮಾಡ್ತಿದ್ದೀರಾ?
ಇಲ್ಲ, ರಿಜಿಸ್ಟ್ರೇಷನ್ ಫೀ ಅನ್ನೋದು ಏನಿಲ್ಲ ಇದರಲ್ಲಿ. ರಿಜಿಸ್ಟ್ರೇಷನ್ ಫೀ ಅನ್ನೋದೇ ಆದ್ರೆ ಮನಸ್ಥಿತಿ ರಾಜಕೀಯವಾಗಿ, ಧಾರ್ಮಿಕವಾಗಿ, ಜಾತಿಯನ್ನ ಹೊರಗಿಟ್ಟು ಮನಸ್ಥಿತಿ ಸಮಾಜಮುಖಿ ಆಗಿರ್ಬೇಕು ಅಂತ ಯುವಕರು ಇವತ್ತು ಯಾವುದೇ ಅಪೇಕ್ಷೆ ಪಡದೆ, ಯಾಕಂತಂದ್ರೆ ಸಂಘಟನೆಗಳಂದ ತಕ್ಷಣ ಎಲ್ಲೋ ಒಂದು ನಾವು ಏನೋ ಒಂದು ದುಡ್ಡನ್ನ ಕಲೆಕ್ಟ್ ಮಾಡ್ತೀವಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲರ ಕಡೆ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ತೀವಿ, ಅಥವಾ ಯಾವುದೋ ಒಂದು ಮಾರ್ಗದಿಂದ ನಾವು ದುಡ್ಡನ್ನ ಕಲೆಕ್ಟ್ ಮಾಡ್ತೀವಿ, ಎಲ್ಲ ದುಡ್ಡು ಬರುತ್ತೆ ಅಥವಾ ಎಲ್ಲ ಫಂಡ್ ಕೊಡ್ತಾರೆ, ಯಾವುದೋ ಪಟ್ಟಿ ಕೊಡ್ತಾರೆ, ಏನೋ ಒಂದು ಕೆಲಸಕ್ಕೆ ಕಾರ್ಯಗಳಿಗೆ ನಾವು ಫಂಡಿಂಗ್ ಮಾಡ್ತೀವಿ ಅಂತ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಈ ಕೆಲಸಕ್ಕೆ ಬರೋ ಯುವಕರು ಬರುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಸಾಮಾಜಿಕವಾಗಿ ನಾನು ದುಡಿಬೇಕು, ಸಾಮಾಜಿಕವಾಗಿ ನನ್ನ ಹಳ್ಳಿಗಳಲ್ಲಿ ಇರುವಂಥ ಸಮಸ್ಯೆಗಳಿಗೆ ನಾನು ದನಿ ಆಗಬೇಕು, ನನ್ನ ಹಳ್ಳಿಗಳ ಜನರ ಸಮಸ್ಯೆಗಳಿಗೆ ನಾನು ದನಿ ಆಗಬೇಕು. ರಾಜಕೀಯ ಪ್ರೇರಿತ ಅಲ್ಲದೆ ಇದ್ರು ಇದು ಸಮಾಜಮುಖಿಯಾಗಿ ನನ್ನ ಕೆಲಸಕ್ಕೆ ನಾನು ಮುಂದಾಗಬೇಕು ಅನ್ನುವಂಥ ಉದ್ದೇಶ ಇರುವಂಥ ಯುವಕರು ಮಾತ್ರ ನಮಗೆ ಸದಸ್ಯವನ್ನ ವಹಿಸ್ಲಿ. ಅವ್ರಿಗೆ ಯಾವುದೇ ಥರ ಫೀಸನ್ನು ಇಟ್ಟಿಲ್ಲ.
ಸಮಾಜಮುಖಿ ಉದ್ದೇಶವೇ ನಿಮಗೆ ಫೀ.
ನಿಜ, ಸಮಾಜಮುಖಿ ಉದ್ದೇಶವೇ ನಮ್ಮ ಫೀ.
ಓಕೆ
ಆ ಒಂದು ಉದ್ದೇಶವನ್ನ ಮನದಲ್ಲಿ ಇಟ್ಟುಕೊಂಡು ನಿಷ್ಕಲ್ಮಶವಾಗಿ ನಮ್ಮ ಸಂಘಟನೆಯ ಎಲ್ಲ ಉದ್ದೇಶಗಳನ್ನ ಒಪ್ಪಿಕೊಂಡು ಬರೋದಾದ್ರೆ ಅವ್ರಿಗೆ ನಾನು ಹಾರ್ದಿಕವಾಗಿ ಸ್ವಾಗತ ಮಾಡ್ತೀನಿ. ಯಾರಿಗೂ ನಾವು ಯಾವುದೇ ಥರದ ಫೀಸ್ಗಳನ್ನ ಇಟ್ಟಿಲ್ಲ, ಯಾರಿಗೂ ಯಾವುದೇ ಥರದ ದುಡ್ಡನ್ನ ಕೊಡುವುದಿಲ್ಲ. ಇದು ದುಡ್ಡಿಗಾಗಿ ಸ್ವಂತಿಕೆ, ವೈಯಕ್ತಿಕ, ಇದು ವಿಜಯ ನಾಯಕನ ಸಂಘಟನೆ ಅನ್ನೋದಕ್ಕಿಂತ ಇದು ನನ್ನ ಸಂಘಟನೆ, ವಿಜಯ ಸೇನಾ ಸಮಿತಿ ಅನ್ನೋದು ನನ್ನದು, ನಾನೇ ಒಬ್ಬ ವಿಜಯ. ಇವತ್ತು ವಿಜಯ ನಾಯಕ್ ಇನ್ನೊಬ್ಬರಿಗಾಗಿ ಏನ್ ಕೆಲಸ ಮಾಡ್ತಾ ಇದ್ರೆ ಅದನ್ನ ನಾನು ಮಾಡಿ ತೋರಿಸ್ತೀನಿ ಅನ್ನುವಂಥ ಯುವಕರು ಇವತ್ತು ಮುಂದೆ ಬರಲಿ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ನನಗೆ ಸ್ವಾಗತವನ್ನು ಅವರಿಗೆ ಎಲ್ಲರಿಗೂ ಕೋರ್ತೇನೆ. ಆಲ್ರೆಡಿ ಈಗ ತಾಲೂಕಿನಾದ್ಯಂತ ಸುಮಾರು 600 ಚಿಲ್ಲರೆ ಇವತ್ತು ಯುವಕರು ನಮ್ಮ ಜೊತೆ ಗುರುತಿಸ್ಕೊಂಡಿದ್ದಾರೆ, ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆಯಾಯ ಊರಿನ ಗ್ರೂಪ್ಗಳನ್ನ ಮಾಡಿ ಎಲ್ಲರಿಗೂ ನಮ್ಮ ಯೋಜನೆಗಳ ಬಗ್ಗೆ ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಹೀಗಾಗಿ ಮುಂದೆ ಒಂದಿನ ಇದು ಇನ್ನೂ ಯಶಸ್ವಿಯಾಗಿ ಹೋಗುತ್ತೆ. ಸಂಪೂರ್ಣವಾಗಿ ರಾಮದುರ್ಗ ತಾಲೂಕಿನಾದ್ಯಂತ ನಮ್ಮ ಸದಸ್ಯರು ಆದ ತಕ್ಷಣ ಇದನ್ನು ನಾವು ಸಾರ್ವಜನಿಕವಾಗಿ ಉದ್ಘಾಟನೆ ಮಾಡಿ ಜನರ ಅಹವಾಲುಗಳಿಗೆ ದನಿ ಆಗ್ತೀವಿ.
ಓಕೆ, ಒಂದು ವಿಶಿಷ್ಟ ಯೋಜನೆ ಅಂದ್ರೆ ಸಮಾಜ ಸೇವೆಗೆ ನಮ್ಮ ಗುರಿ, ನಿಸ್ವಾರ್ಥತೆ, ಪಕ್ಷಾತೀತ, ಜಾತ್ಯತೀತವಾಗಿ ಸಮಾಜ ಸೇವೆಯನ್ನ ಮಾಡೋರು ನಮ್ಮ ಕೈಯನ್ನ ಬಲಪಡಿಸಲಿ. ಹಾಗೆ ಸಮಾಜದಲ್ಲಿ ಧ್ವನಿ ಇಲ್ಲದವರ ಧ್ವನಿಯಾಗಿ, ರೈತರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸಮಾಜ ಸೇವೆಗೆ ನಮ್ಮ ಧ್ಯೇಯ ಎಂದುಕೊಂಡು ಇವತ್ತು VSS ಅನ್ನ ನಿರ್ಮಾಣ ಮಾಡಿರುವಂಥವ್ರು ವಿಜಯ ನಾಯ್ಕ ಅವರು.
ವಿಜಯ ನಾಯಕ್ ಅವರೇ, ನಮ್ಮ ವಾಹಿನಿ ಕಡೆಯಿಂದ ನಿಮ್ಮ VSSಗೆ ಒಳ್ಳೆಯದಾಗಲಿ. ಇದು ವಿಜಯ ನಾಯಕ್ ಅವರ ಮನದಾಳದ ಮಾತು. ಸಮಾಜ ಸೇವೆಗೆ ನಮ್ಮ ಸಂಘಟನೆಯ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ಎಷ್ಟೊತ್ತು ನಮ್ಮ ಜೊತೆ ಬಂದು ನಮ್ಮ ಇಂಡಿಯನ್ ಟಿವಿ ಜೊತೆ ಸವಿಸ್ತಾರವಾಗಿ ತಮ್ಮ ಸಂಘಟನೆ ಬಗ್ಗೆ ಏನೋ ಒಂದು ಮಾಹಿತಿಯನ್ನು ಒದಗಿಸಿದಂಥ ವಿಜಯ ನಾಯಕ್ ಅವರಿಗೆ ಧನ್ಯವಾದಗಳು. ಹೀಗೆ ನಿರಂತರವಾದಂತಹ ಸುದ್ದಿಗಾಗಿ ನೋಡ್ತಾ ಇರಿ ಇಂಡಿಯನ್ ಟಿವಿ.
ನಮಸ್ಕಾರ.